Da Ra Bendre ಅವರಂದರೆ ತುಂಬ ಇಷ್ಟ. ಅವರ ಒಂದು ಮನೇನ ನೋಡೋ ಸೌಭಾಗ್ಯ ಇವತ್ತು ನಂದು. ಬಂಗಾರ ನೀರ ಕಡಲಾಚೆಗೀಚೆಗಿದೆ ನೀಲ ನೀಲ ತೀರ, ಮಿಂಚು ಬಳಗ ತೆರೆ ತೆರೆಗಳಾಗಿ ಅಲೆಯುವುದು ಪುಟ್ಟ ಪೂರ. ನಮಸ್ಕಾರ ಕರುನಾಡು, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸಖತ್ತಾಗಿದ್ದೀನಿ. ಇವತ್ತು ನಾನು ಬಂದಿರುವಂಥ ಪ್ಲೇಸ್ ಬಂದುಬಿಟ್ಟು ಸಾಧನಕೇರಿಗೆ ಬಂದಿದ್ದೀನಿ. ಧಾರವಾಡದಲ್ಲಿರುವಂಥ ಸಾಧನಕೇರಿ, Da Ra Bendre ಒಂದು ಮನೆ ಹತ್ತಿರ ಇರುವಂಥ ಸಾಧನಕೇರಿ ಪಾರ್ಕಲ್ಲಿದ್ದೀನಿ ನಾನು. ಬಂಗಾರ ನೀರು ಕಡಲಾಚೆಗೀಚೆಗಿದೆ ನೀಲ ನೀಲ ತೀರ, ಮಿಂಚು ಬಳಗ ತೆರೆ ತೆರೆಗಳಾಗಿ ಅಲೆಯುವುದು ಪುಟ್ಟ ಪೂರ. ಕೇಳ್ತಿರಲ್ಲ ಇದು ಸಾಂಗು.
ಬಂಗಾರ ನೀರ ಕಡಲಾಚೆಗೀಚೆಗಿದ ನಿಲ್ಲ ನಿಲ್ಲ ತೀರ, ಮಿಂಚು ಬಳಗ ತೆರೆ ತೆರೆಗಳಾಗಿ ಅಲೆಯುವುದು ಪುಟ್ಟ ಪೂರ. ಅದು ನಮ್ಮ ಊರು, ಇದು ನಿಮ್ಮ ಊರು, ತಮ್ಮ ತಮ್ಮ ಊರು ಧೀರ.
ಕೆರೆಯಲ್ಲಿ ನೀರಿದೆ, ಆದರೆ ಕೆರೆ ತುಂಬ ಹೊಲಸು, ಕಸ ಎಲ್ಲ ಬಿದ್ದಿದೆ, ತೆಗೆದಿಲ್ಲ ಅನಿಸುತ್ತೆ. ಯಾರಾದರೂ ತೆಗಿಬೇಕು ಅದನ್ನು, ಅಂದರೆ ಕ್ಲೀನ್ ಇದ್ದರೆ ಸ್ವಲ್ಪ ಚೆನ್ನಾಗಿರುತ್ತೆ. ಇದು ನೋಡಿ, ಏಳಣ್ಣ ಬೆಳಗಾಯಿತು ತಮವು ತಳಬೆಳಗಾಯಿತು, ಚಿಕ್ಕೆಗಳ ಬಳಗವು ಕರಗಿ ಹೋಯಿತು, ಮೂಡಲದ ಬೇಡ ಬಂಗಾರ ಬಲೆ ಬೀಸಿರಲು ಗುಡಿಯ ಗೋಪುರವು ಹೊಂಬಣ್ಣವಾಯಿತು. Da Ra Bendre ಅವರ ಕೋಟ್ಸನ್ನು ಹಾಕಿದ್ದಾರೆ ಪೂರ್ತಿ ಪಾರ್ಕಲ್ಲಿ. ಇದು ಕೇಳಿರ್ತೀರ, ಸಾವಿಗೆ ನಾ ಹೆದರುವುದಿಲ್ಲ, ಯಾಕಂದ್ರೆ ನಾ ಇರೋ ತನಕ ಅದು ಬರುವುದಿಲ್ಲ, ಅದು ಬಂದಾಗ ನಾ ಇರೋದಿಲ್ಲ. ಏನು ಲೈನ್ಸ್ ಗುರು ಅದು. Da Ra Bendre ಅವರು ಇದ್ದಿದ್ದೇ ಆ ರೀತಿ, ಸಾವಿಗೆ ನಾ ಹೆದರುವುದಿಲ್ಲ, ಯಾಕಂದರೆ ಅದು ನಾ ಇರೋ ತನಕ ಬರೋದಿಲ್ಲ, ಒಂದು ವೇಳೆ ಅದು ಬಂದ ದಿವಸ ನಾನೇ ಇರೋದಿಲ್ಲ. ಸೂಪರ್ ಆಗಿತ್ತಲ್ಲ ಇದು ನೋಡಿ. ನಾದ ಬೇಕು ನಾದ ಬೇಕು ನಾದಾನ ನಾದ ಬೇಕು, ವಾದಕ್ಕೆ ಪ್ರತಿವಾದ ಬೇಕು. ಇದು Da Ra Bendre ಅವರ ಒಂದು ಸ್ಟ್ಯಾಚ್ಯೂ ನೋಡಿ, ಆ ರೀತಿ ಇದೆ ಇಲ್ಲಿ. ಇಲ್ಲಿ Da Ra Bendre ಅವರ ಸ್ಟ್ಯಾಚ್ಯೂ.
ಮಸ್ತ್ ಇತ್ತಲ್ಲ ಲೈನ್ಸ್. ಏನು ಗುರು, ಈ ಕಡೆ ಈ ಕಡೆ ಏನೈತೆ ನೋಡಬೇಕು. ಒಂಥರ ಲವರ್ಸ್ ಅಡ್ಡ ಗುರು ಇದು ಸಾಧನಕೇರಿ ಪಾರ್ಕು. ಎಲ್ಲಿ ನೋಡಿದ್ರು ಬರೀ ಲವರ್ಸೇ ಕೂತಿದ್ದಾರೆ. ನಾನು ನೀನು ಅನು ತಾನು ನಾಲ್ಕು ನಾಲ್ಕೇ ತಂತಿ. ನಿಮ್ಗೊಂದು ವಿಷಯ ಗೊತ್ತಲ್ಲ, ನಾಲ್ಕು ತಂತಿ ಅನ್ನುವಂತಹ ಒಂದು ಕೃತಿಗೆ ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ಸಿಕ್ಕಿದ್ದು. ಕನ್ನಡಕ್ಕೆ ಎರಡನೇ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಟ್ಟಂತಹ ಮಹಾನ್ ಕವಿ ನಮ್ಮ ದ ರಾ ಬೇಂದ್ರೆಯವರು. ದ ರಾ ಬೇಂದ್ರೆಯವರ ಬಗ್ಗೆ ಮಾತಾಡೋಣ. ಫಸ್ಟ್ ಇದನ್ನು ನೋಡಿಬಿಡಿ, ಮಾತಾಡೋಣ. ಇದು ಚಳಿ ಇರಲಿ, ಮಳೆ ಬರಲಿ, ಮಂಜು ಸುರಿಯುತ್ತಲಿರಲಿ, ಬಿಸಿಲು ಕುದಿಸುತ್ತಲಿರಲಿ, ಮುಮ್ಮುಖದ ಋತುಮಾನ ಹೆಂಗೂ ಇರಲಿ, ನಗುತ್ತ ಒಲಿವೆವು. ಚೆನ್ನಾಗಿದೆ, ಚೆನ್ನಾಗಿದೆ. ಇದು ನೋಡಿ, ಇಳಿದು ಬಾ ತಾಯಿ ಇಳಿದು ಬಾ, ಹರನ ಜಡೆಯಿಂದ, ಹರಿಯ ಅಡಿಯಿಂದ, ಋಷಿಯ ತೊಡೆಯಿಂದ ನುಸುಳಿ ಬಾ. ಇಳೆಯೆಂದರೆ ಬರಿ ಮಣ್ಣಲ್ಲ, ನಮಗೋ ನೋಡುವ ಕಣ್ಣಿಲ್ಲ. ನೋಡಿ, ಇದು ಚೆನ್ನಾಗಿದೆ ಲೈನ್ಸ್. ಕುಣಿಯುವುದಾವ ಬಯಕೆ ನೀನು, ತುಡಿಯುವುದಾವ ಜಗಕ್ಕೆ ತಾನು, ಆಸೆ ಬಸಿರ ಬಯಕೆ ಏನು ಜೀವ ಜೀವವೇ. ನಲ್ಲೆ ನಿನ್ನ ನಲ್ಲೆ ನಿನ್ನ ಲಲ್ಲೆ ಮಾತು ಮುಗುಳು ನಗೆಯಲಲ್ಲೆ, ಹೋತು ಸೋತು ಓತು ಬಂತು ಹೋತು ನಲ್ಲೆ ನಿನ್ನ ಅಲ್ಲೆ ಮಾತು. ನೋಡಿದ್ರಲ್ಲ ನೀವು ಇಷ್ಟೊತ್ತು, ಇದು ನೀವು ನೋಡಿದ್ದು ಸಾಧನಕೇರಿಯ ಪಾರ್ಕ್. ಇದು ಸಾಧನಕೇರಿಯಲ್ಲಿರುವಂಥ ಪಾರ್ಕು. ಇಷ್ಟೊತ್ತು ನೀವು ಪಾರ್ಕನ್ನು ನೋಡಿದಿರಿ. ಇವಾಗ ನಾವು ದ ರಾ ಬೇಂದ್ರೆ ಅವರ ಮನೆಗೆ ಹೋಗೋಣ. ಅಂದರೆ ಅವರು ಜೀವನ ಮಾಡಿದಂತಹ ಮನೆ ಇದೆ, ಈ ಪಾರ್ಕ್ ಎದುರುಗಡೆನೇ ಇದೆ. ಮನೆಗೆ ಹೋಗೋಣ, ಮನೆ ನೋಡೋಣ, ಯಾವ ರೀತಿ ಇತ್ತು ಅವರ ಒಂದು ಲೈಫ್ ಸ್ಟೈಲು ಎಲ್ಲ ಗೊತ್ತಾಗುತ್ತೆ. ಬೇಂದ್ರೆ ಅವರಂದರೆ ನನಗಂತೂ ತುಂಬಾ ಇಷ್ಟ. ಯಾವಾಗಲೂ ನಾನು ಬೇಂದ್ರೆ ಅಜ್ಜ ಬೇಂದ್ರೆ ಅಜ್ಜ ಅಂತ ಅಂತಿರ್ತೀನಿ. ಏನಕ್ಕೆ ಅಂತಂದರೆ ಅವರು ಬರಿತಾ ಇದ್ದಂಥ ಸ್ಟೈಲು, ಅವರು ಒಂದು ಕವನನ ಬರಿಬೇಕಾದ್ರೆ ಆ ಕವನದಲ್ಲಿ ಎಷ್ಟು ಅರ್ಥ ಅಡಗಿರ್ತಿತ್ತು ಅನ್ನೋದು ನನಗೆ ತುಂಬ ಇಷ್ಟ ಆಗುತ್ತೆ. ತುಂಬ ಆಳವಾದ ಅರ್ಥನ ಇಟ್ಟು ಕವನನ ಬರಿತಾ ಇದ್ದಂಥ ವ್ಯಕ್ತಿಯವರು Da Ra Bendre ಅವರು. Da Ra Bendre ಅವರಂದರೆ ತುಂಬ ಇಷ್ಟ. ಅವರ ಒಂದು ಮನೇನ ನೋಡೋ ಸೌಭಾಗ್ಯ ಇವತ್ತು ನಂದು. ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತಾ ಇದ್ದೀನಿ ಆ ಮನೆಗೆ. ನಾನೊಬ್ಬನೇ ಹೋಗ್ತಾ ಇಲ್ಲ, ನೀವು ಕೂಡ ಬನ್ನಿ. Da Ra Bendre ಅವ್ರನ್ನ ಮನೆ ನೋಡಿ, Da Ra Bendre ಅವರ ಮನೆ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ಮತ್ತು Da Ra Bendre ಅವರು ಬರೆದಿರುವಂತಹ ಒಂದು ಕವನ ನನಗೆ ತುಂಬ ಇಷ್ಟ ಆಗುವಂಥದ್ದು ಯಾವುದು ಅಂತ ಕೇಳಿದ್ರೆ, ಬಂಗಾರ ನೀರ ಕಡಲಾಚೆಗೀಚೆಗಿದೆ ನೀಲ ನೀಲ ತೀರ, ಮಿಂಚು ಬಳಗ ತೆರೆ ತೆರೆಗಳಾಗಿ ಅಲೆಯುವುದು ಪುಟ್ಟ ಪೂರ. ಈ ಹಾಡನ್ನು ನೀವು ಕೂಡ ಕೇಳಿರ್ತೀರ ಎಲ್ಲಾದರೂ. ಈ ಒಂದು ಕವನ ನನಗೆ ತುಂಬ ಇಷ್ಟ ಆಗುವಂಥದ್ದು. ನೋಡಿ, ಪಾರ್ಕಲ್ಲಿ ಈ ರೀತಿ ಮಾಡಿದ್ದಾರೆ. ಅಂಗನಿಂದ ಮಾನವ. ಬನ್ನಿ, ಈ ಕಡೆ ಒಂದಷ್ಟು Da Ra Bendre ಅವರ ಸಾಲುಗಳಿದೆ, ನೋಡೋಣ. ನೋಡಿ, ಭೃಂಗದ ಬೆನ್ನೇರಿ ಬಂತು ಕಲ್ಪನಾ ವಿಲಾಸ ಮಸೆದ ಗಾಳಿ, ಪಕ್ಕ ಪಡೆಯುತ್ತಿತ್ತು ಸಹಜ ಪ್ರಾಸ ಮಿಂಚಿ ಮಾಯವಾಗುತ್ತಿತ್ತು ಒಂದು ಮಂದಹಾಸ ಭೃಂಗದ ಬೆನ್ನೇರಿ ಬಂತು. ಚೆನ್ನಾಗಿ ಬರೆದಿದ್ದಾರೆ ಗುರು. ಅವ್ರು ಬರೆದಿರುವಂಥ ಒಂದೊಂದು ಸಾಲು ಕೂಡ ತುಂಬಾ ಚೆನ್ನಾಗಿರ್ತಿತ್ತು. ನೋಡಿ ಕೆರೆ, Da Ra Bendre ಸಾಧನಕೇರಿಯಲ್ಲಿರುವಂಥ ಕೆರೆ ಗುರು ಇದು. ನೋಡಿದ್ರಲ್ಲ, ಇದು Da Ra Bendre ಅವರ ಮನೆ ಹತ್ರ ಇರುವಂಥ ಸಾಧನಕೇರಿ. ತುಂಬ ಹೊತ್ತು ನೋಡ್ಕೊಂಡು ಕೂರೋದು ಬೇಡ. ಇವಾಗ ನಾವು ಫಸ್ಟು Da Ra Bendre ಅವರ ಮನೆಗೆ ಹೋಗೋಣ, ಮನೆ ನೋಡೋಣ. ನನಗೆ ತುಂಬ ಕ್ಯೂರಿಯಸ್ ಆಗಿರೋದು ಪಾರ್ಕ್ಗಿಂತ ಮನೆ. ಮನೆ ನೋಡೋಣ ಹೇಗಿದೆ ಅಂತ. ಬನ್ನಿ Da Ra Bendre ಅವರ ಮನೆ ಕಡೆಗೆ. ಇವಾಗ ನಾನು ಪಾರ್ಕ್ನ ಗೇಟ್ ಹತ್ರ ಬಂದಿದ್ದೀನಿ. ಅಲ್ಲಿ ಆ ಕಡೆ ಕಾಣ್ತಾ ಇರೋದು Da Ra Bendre ಅವರ ಮನೆ, ಅಲ್ಲಿ ಆಟೋ ಹಿಂದ್ಗಡೆ ನೋಡಿ. ಇದು Da Ra Bendre ಅವರ ಮನೆ. ಮನೆಯ ಮುಂದ್ಗಡೆ ಇದ್ದೀನಿ ನಾನು ಇವಾಗ. ನೋಡಿ, ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ, ರಸವೇ ಜನನ ವಿರಸ ಮರಣ ಸಮರಸವೇ ಜೀವನ, ಕವಿಯ ನಿವಾಸ, ವಿಶ್ವಕವಿ ಅಂಬಿಕಾ ತನಯ ದತ್ತ ಅಂತ ಬರೆದಿದ್ದಾರೆ. ಶ್ರೀಮಾತಾ ಅಂತ ಒಂದು ಕಡೆ, ಇನ್ನೊಂದು ಕಡೆ Da Ra Bendre, D R Bendre ಅಂತ ಬರೆದಿದ್ದಾರೆ. ಮನೆ ನೋಡ್ಬೋದಾ? ಒಳಗಡೆ ಹೋಗ್ಬೋದಾ? ಬನ್ನಿ, ಪರ್ಮಿಷನ್ ಕೇಳ್ತೀನಿ ಫಸ್ಟ್, ಒಳಗಡೆ ಹೋಗ್ಬೋದಾ ಅಂತ. ಬಿಟ್ಟರೆ ನೋಡೋಣ.
ಇದು ನೋಡಿ, ಇವಾಗ ನಾನು Da Ra Bendre ಅವರ ಮನೆ ಒಳಗಡೆ ಬಂದಿದ್ದೀನಿ. ಇದು ಅವರು ಬಳಸ್ತಾ ಇದ್ದಂತಹ ಬಟ್ಟೆಗಳು, ಅಂದರೆ ಅವರು ತಮ್ಮ ಒಂದು ಟೈಮ್ನಲ್ಲಿ ಉಟ್ಕೊಳ್ತಾ ಇದ್ದಂತಹ ಬಟ್ಟೆಗಳು. ಇದು ಅವರ ಒಂದು ಹಳೆಯ ಫೋಟೋ, ಅದಕ್ಕೆ ಪೂಜೆ ಮಾಡ್ತಾ ಇದ್ದಾರೆ ಇವತ್ತಿಗೂ ಕೂಡ. ಇದು ಬಹುಮಾನವನ್ನು ಸ್ವೀಕರಿಸಿದಾಗ ಉಡ್ಕೊಂಡು ಉಟ್ಕೊಂಡಿದ್ದಂಥ ಬಟ್ಟೆಗಳದು. ಇದು ನೋಡಿ, ಅವ್ರು ಬಳಸಿದ ಪಾತ್ರೆಗಳು, ಅವರ ದಿನನಿತ್ಯದ ಜೀವನಕ್ಕೆ ಬಳಕೆ ಆಗ್ತಾ ಇದ್ದಂತಹ ಅಡಿಕೆ ಕುಟ್ಟೋದು ಸಾಮಾನಾಗಿರ್ಬೋದು, ಅಥವಾ ಅವರ ಜೀವನದಲ್ಲಿ ಪಡೆದ ಪ್ರಶಸ್ತಿಗಳಿವೆಲ್ಲ ಇನ್ನೂ ಕೂಡ ಅಷ್ಟೇ ಜೋಪಾನವಾಗಿ ಇಟ್ಕೊಂಡಿದ್ದಾರೆ ಅವ್ರ ಮನೆಯವರು. ಇದು ನೋಡಿ ಅವ್ರ ಕನ್ನಡಕ, ಅವ್ರು ಬಳಸ್ತಾ ಇದ್ದಂತಹ ಪಾತ್ರೆ, ಚಮಚ, ಪ್ಲೇಟು ಎಲ್ಲ ಇದೆ ಗುರು ಅವ್ರದ್ದು ಇನ್ನೂ ಕೂಡ. ಇದೇನಿದೆ ಕೆಳಗಡೆ? ಇದು ಪ್ರಶಸ್ತಿಗಳು ಅವ್ರಿಗೆ ಬಂದದ್ದು, ಮತ್ತೆ ಹಾಗೆ ಅವ್ರು ಪೂಜೆ ಮಾಡ್ತಾ ಇದ್ದಂತಹ ದೇವರ ವಿಗ್ರಹಗಳು. ಇದು ನೋಡಿ ಜ್ಞಾನಪೀಠ ಪ್ರಶಸ್ತಿ. ಜ್ಞಾನಪೀಠ ಪ್ರಶಸ್ತಿ ತಾನೇ ಇದು? ಜ್ಞಾನಪೀಠ ಪ್ರಶಸ್ತಿನೇ ಇರಬೇಕು ಅಂತ ಅನ್ಕೋತೀನಿ, ಅಥವಾ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ. ನೋಡೋಣ ಅದ್ರ ಬಗ್ಗೆ ಆಮೇಲೆ. ನೋಡಿ ಗುರು, ನಮ್ಮ ಒಂದು ಸೌಭಾಗ್ಯ ಆ ಪ್ರಶಸ್ತಿಗಳನ್ನ ನೋಡ್ಬೋದಲ್ಲ ಇವತ್ತು ಕೂಡ. ಅವ್ರು ಬರೆದಂಥ ಪುಸ್ತಕಗಳಿದೆ ಇಲ್ಲಿ ಕೆಲವೊಂದಿಷ್ಟು. ಮೇಲ್ಗಡೆನೂ ಒಂದಷ್ಟು ಪ್ರಶಸ್ತಿಗಳನ್ನು ಇಟ್ಟಿದ್ದಾರೆ. ಅದರ ಮೇಲ್ಗಡೆ ಮತ್ತೆ ಪ್ರಶಸ್ತಿಗಳು ಅವರಿಗೆ ಯಾವುದಾದ್ರೂ. ಇದು ನೋಡಿ, ಕನ್ನಡ ಸಾಹಿತ್ಯ ಪರಿಷತ್ನವ್ರು ಕೊಟ್ಟಂತಹ ಪ್ರಶಸ್ತಿ ಇದು. ಕನ್ನಡ ಸಾಹಿತ್ಯ ಪರಿಷತ್ನವರಿಂದ ಬಂದಂಥ ಬಹುಮಾನಗಳು ಇದೆಲ್ಲವೂ ಕೂಡ. ಅವರು ಫಂಕ್ಷನ್ಗಳ ಅಟೆಂಡ್ ಆದಾಗ ಮತ್ತೆ ಅವರ ಮನೆಯವರು ಬಳಸ್ತಾ ಇದ್ದಂಥ ವಿಗ್ರಹಗಳು, ಅವರ ತಾಯಿ ಅಂಬಿಕೆ ಅಂತೆ ಅವರ ತಾಯಿ ಹೆಸರು. ಇದೆಲ್ಲ ಕೂಡ ಆ ಟೈಮಲ್ಲಿ ಅವರು ಫಂಕ್ಷನ್ಗಳಿಗೆ ಹೋದಲ್ಲೆಲ್ಲ ಕೊಟ್ಟಂಥ ವಿಗ್ರಹಗಳು. ಮೂಮೆಂಟ್ಸ್ ಕೊಡ್ತಾರಲ್ಲ ಗೆಸ್ಟ್ ಬಂದಾಗ, ಆ ರೀತಿ ಕೊಟ್ಟಿದ್ದು. ಇಲ್ಲಿ ನೋಡಿ, Da Ra Bendre ಅವ್ರದ್ದು ಒಂದು ಮೂರ್ತಿ ಇದೆ ಮೇಲ್ಗಡೆ. ಇದೇನ್ ಗುರು, ಕೆಳಗಡೆ ಏನೋ ಇಟ್ಟಿದ್ದಾರೆ. ಓ, ಬುಕ್ಸು.
ಬುಕ್ಸ್ ಇದೆ ಗುರು ಇನ್ನು ಕೂಡ. ಕವಿವರ ಶ್ರೀಮಾನ್ ಬೇಂದ್ರೆ ಅವರಿಗೆ ಎಷ್ಟು ಜೋಪಾನವಾಗಿ ಇಟ್ಕೊಂಡಿದ್ದಾರೆ ಅವರು ಬರೆದಿರುವಂತಹ ಕಾದಂಬರಿಗಳಾಗಿರ್ಬೋದು. ಒಂಥರ ಮ್ಯೂಸಿಯಂ ಮಾಡಿಬಿಟ್ಟಿದ್ದಾರೆ ಅವ್ರ ಮನೇನ ಚಿಕ್ಕದಾಗಿ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದಿದ್ದು ಅರಳು ಮರಳು ಅನ್ನುವಂತಹ ಕೃತಿಗೆ ಬಂದದ್ದು ಅದು ಪ್ರಶಸ್ತಿ. ಅದು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ನೋಡಿ ಗುರು, ಯಾವ ರೀತಿ ಇದೆ ಇಲ್ಲಿ. ಓಹೋ, ಇದು ಬೇಂದ್ರೆ ಅವ್ರಿಗೆ ಪೂಜೆ ಸಲ್ಲಿಸೋದಕ್ಕೆ ಮಾಡ್ಕೊಂಡಿರುವಂತಹ ಪೂಜೆ ಮನೆ. ಮನೆ ಒಳಗಡೆ ಪೂಜೆ ಮಾಡೋದು ಪೂಜೆ ಮನೆ ಅನ್ನೋದು ಅದನ್ನೇ ನಾವು ತುಂಬಾ ನೀಟಾಗಿ ಇಟ್ಕೊಂಡಿದ್ದಾರೆ. ಇದು Da Ra Bendre ಅವರ ಹಳೇ ಕಾಲದ ಫೋಟೋ. ಅಂದ್ರೆ ಆ ಟೈಮಲ್ಲೆಲ್ಲ ಫೋಟೋಸು ಮತ್ತೆ ವಿಡಿಯೋಸು ತುಂಬಾನೇ ವಿರಳ, ಕಡಿಮೆ ಆ ಥರ ತೆಗೆಯೋದು. ಅದರಲ್ಲಿ ಒಂದು ಅಪರೂಪಕ್ಕಾಗಿ ಉಳಿಸ್ಕೊಂಡಿರುವಂಥ ಫೋಟೋ ಅದು. ಇದು ಅವರ ತಾಯಿಯ ಫೋಟೋ ಅನ್ಕೋಬಹುದು ನಾವು, ತಾಯಿ ಫೋಟೋನೇ ಇರ್ಬೋದು. ಪೂಜೆ ಎಲ್ಲ ಆಗಿದೆ ಇವಾಗ ತಾನೆ. ಇದು ನೋಡಿ ಗುರು, ಇದು ಪ್ರಶಸ್ತಿಗಳು. ಎಷ್ಟೊಂದು ಪ್ರಶಸ್ತಿಗಳು ಬಂದ್ಬಿಟ್ಟಿದೆ ಬೇಂದ್ರೆ ಅವ್ರಿಗೆ, ಲೆಕ್ಕನೇ ಹಾಕಕ್ಕಾಗಲ್ಲ ನಮ್ಮ ಕೈಯಲ್ಲಿ, ಅಷ್ಟು ಪ್ರಶಸ್ತಿ ತಗೊಂಡ್ಬಿಟ್ಟಿದ್ದಾರೆ ಅವರು. ಲೈಫ್ ಫುಲ್ಲು ಬರೀ ಪ್ರಶಸ್ತಿ ತಗೊಳ್ಳೋದ್ರಲ್ಲೇ ಟೈಮ್ ಹೋಯ್ತು ಅವ್ರಿಗೆ. ಆ ಆ ರೀತಿ ಕವಿತೆಯನ್ನು ಬರಿತಾ ಇದ್ದಂಥ ವ್ಯಕ್ತಿ ಬೇಂದ್ರೆ ಅಜ್ಜ. ನಿಮಗೆಲ್ಲ ಗೊತ್ತಿರುತ್ತಲ್ಲ, ಬೇಂದ್ರೆ ಅಜ್ಜ ಅವರು ಬರೆದಿರುವಂಥ ಒಂದು ಹಾಡು. ಅಂದರೆ ಅವರ ಮಗ ತೀರ್ಕೊಂಡಾಗ ಹಾಡ್ತಾರಂತ ಅದನ್ನು. ನೀ ಹಿಂಗ ನೋಡಬೇಡ ನನ್ನ, ನೀ ಹಿಂಗ ನೋಡಿದರೆ ನನ್ನ, ತಿರುಗಿ ನಾ ಹ್ಯಾಂಗ ನೋಡಲೇ ನಿನ್ನ. ಇದು ಬೇಂದ್ರೆ ಅವರು ತಮ್ಮ ಮಗ ತೀರ್ಕೊಂಡಾಗ ಬರೆದಂಥ ಹಾಡಂತೆ.
ಸೊ ಗಾಯ್ಸ್, ನೋಡಿದ್ರಲ್ಲ, ಇದಾಗಿತ್ತು Da Ra Bendre ಅವರ ಮನೆ ಮತ್ತು ಸಾಧನಕೇರಿ ಪಾರ್ಕ್ನ ಒಂದು ಲಾಗು. I hope ಈ ಲಾಗೆಲ್ಲ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಲಾಗ್ ಇಷ್ಟ ಆಗಿದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಮತ್ತು ನಿಮಗೋಸ್ಕರ ಒಳ್ಳೊಳ್ಳೆ ಲಾಗ್ಸನ್ನು ತೊಗೊಂಡು ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರ್ರಿ. Take care, bye bye.